ಓಂ ಯೋಗೇನ ಚೇತಸ್ಯ ಪಾದೇನ ವಾಚಾ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಆಬಾಹು ಪುರುಷಾಕಾರಂ ಶಂಖಚಕ್ರಾಸಿಧಾರಿಣಂ ಸಹಸ್ರಶಿರಸಂ ಶ್ವೇತಂ ಪ್ರಣಮಾಮಿ ಪತಂಜಲಿಂ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿ ವೀಕ್ಷಕರಿಗೆ ಸುಸ್ವಾಗತ ನಮ್ಮ ಈ ಯೋಗ ಕಾರ್ಯಕ್ರಮಕ್ಕೆ. ನಮ್ಮ ಶಿಷ್ಯ ತ್ಯಾಗರಾಜ್ ಅಂತ ಅಂದ್ಬಿಟ್ಟು ನನ್ನ ಹತ್ರ ಎರಡು ಮೂರು ತಿಂಗಳಿಂದ ಮಾತ್ರ ಬರ್ತಾ ಇದ್ದಾರೆ. ಆದರೆ ನ್ಯಾಷನಲ್ ಲೆವೆಲ್ ಭಾಗವಹಿಸಿ ಎರಡನೇ ಬಹುಮಾನ ಗಳಿಸಿದ್ದಾರೆ. ತ್ಯಾಗರಾಜ್ ಅಂತ ಅವರ ಹೆಸರು. ಈಗ ಅವರು ಆಸನಗಳು ಮಾಡ್ತಾರೆ. ನಾನು ಅದರ ಬೆನಿಫಿಟ್, ಉಪಯೋಗವನ್ನು ಹೇಳ್ತೇನೆ. ನಾನು ಐದು ಆಸನಗಳು ಮಾತ್ರ ಈ ದಿನ ಪ್ರದರ್ಶನ ಮಾಡ್ತೀನಿ ಈ ಎಪಿಸೋಡ್ಗೆ. ನೋಡಿರಿ, ಕಲಿಯಿರಿ, ಆನಂದಿಸಿ, ಆರೋಗ್ಯವನ್ನು ರಕ್ಷಿಸಿ. ಪದ್ಮಾಸನ ಜ್ಞಾನ ಮುದ್ರೆಯಲ್ಲಿದ್ದಾರೆ. ಪದ್ಮಾಸನ ಲೋಟಸ್ ಪೋಸ್. ಈ ಆಸನದಲ್ಲಿ ಒಂದು ಎರಡು ಮೂರು ನಿಮಿಷಗಳಾದರೂ ಇರಬೇಕು ಈ ಆಸನದಲ್ಲಿ. ಶುರು. ವಿವರಣೆ, ಬೆನಿಫಿಟ್ ಆಫ್ the asana Padmasana. ಅನೇಕ ಬೆನಿಫಿಟ್, ಉಪಯೋಗ ಉಂಟು ಈ ಆಸನ ಮಾಡೋದ್ರಿಂದ. ನೋಡಿ, ಬೆನ್ನುಗಮ್ಮ ನೇರವಾಗಿದೆ, ಸ್ಪೈನಲ್ ಕಾರ್ಡ್. ಈ ಬೆನ್ನುಗಮ್ಮ ನೇರವಾಗಿರೋದ್ರಿಂದ ಬೆನ್ನಿಗೆ ಸಂಬಂಧಪಟ್ಟ ರೋಗಗಳು ಬರೋದಿಲ್ಲ ಮತ್ತು ವಯಸ್ಸಾದರೂ ಕೂಡ ಗೂನು ಬೆನ್ನು ಬರುವುದಿಲ್ಲ, ಬೆನ್ನು ನೇರ ಇರೋದ್ರಿಂದ. ಮತ್ತು ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ ನೋಡಿ ಈ ಆಸನ ಮಾಡೋದ್ರಿಂದ. ಮತ್ತು ಮೆಮೊರಿ ಪವರ್, ಕಾನ್ಸಂಟ್ರೇಷನ್ ಅಂದರೆ ಏಕಾಗ್ರತೆ, ಜ್ಞಾಪಕ ಶಕ್ತಿಯು ವೃದ್ಧಿಯಾಗುತ್ತದೆ ಈ ಆಸನ ಮಾಡೋದ್ರಿಂದ. ಕಾರಣ, ದೇವರನ್ನ ಕುರಿತು ಧ್ಯಾನ ಮಾಡ್ತಾ ಇರ್ತೀವಿ ಪದ್ಮಾಸನದಲ್ಲಿ. ಇದು ಧ್ಯಾನಕ್ಕೆ ಸಂಬಂಧಪಟ್ಟ ಆಸನ. ಆದ್ದರಿಂದ ಈ ಆಸನ ನಿತ್ಯವೂ ಮಾಡ್ತಾ ಇದ್ದರೆ ಧ್ಯಾನಕ್ಕೆ ಸಂಬಂಧಪಟ್ಟ ಆ ಆಸನನ ಬೆನ್ನು ನೋವು ಬರೋದಿಲ್ಲ, ಮತ್ತು ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ ಮತ್ತು ಏಕಾಗ್ರತೆ ಸಹಕಾರಿಯಾಗುತ್ತೆ ಮತ್ತು ಜ್ಞಾಪಕ ಶಕ್ತಿ ವೃದ್ಧಿ ಆಗುತ್ತದೆ. ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಂ ಅಂತ ಇದೆ. ಈ ಆಸನನ ಭಕ್ತಿ ಶ್ರದ್ಧೆಯಿಂದ ಮಾಡಿದರೆ ನಾನು ಹೇಳ್ದಾಗೆ ಬೆನ್ನುಗೆ ಸಂಬಂಧಪಟ್ಟ ನೋವು ಬರೋದಿಲ್ಲ, ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ, ಪಚನಶಕ್ತಿ ಚೆನ್ನಾಗಾಗುತ್ತೆ ಮತ್ತು ಏಕಾಗ್ರತೆಗೆ ಸಹಕಾರಿಯಾಗುತ್ತೆ ಮತ್ತು ಜ್ಞಾಪಕ ಶಕ್ತಿ ವೃದ್ಧಿ ಆಗುತ್ತದೆ ಮತ್ತು ಮನಸ್ಸು ಶಾಂತ ಸ್ಥಿತಿಗೆ ಬರುತ್ತದೆ. ಇಷ್ಟೊಂದೆಲ್ಲ ಅನುಕೂಲ ಉಂಟು ಪದ್ಮಾಸನ ಸರಿಯಾಗಿ ಮಾಡುವುದರಿಂದ. ನೆಕ್ಸ್ಟ್ ಮಾಡುವ ಆಸನ ವಜ್ರಾಸನ. ವಜ್ರ, ಡೈಮಂಡ್ ಪೋಸ್. ವಜ್ರ ಅಂದರೆ ದೇಹವೇ ವಜ್ರ ಥರ ಆಗುತ್ತೆ ಅಂತ ಅಂದ್ಬಿಟ್ಟು. ವಜ್ರ ಅಂದರೆ ಆ ವಜ್ರ ಅಲ್ಲ, ನಾವು ಚಿಕ್ಕ ಮಕ್ಳಿಗೆ ಹೇಳ್ತೀವಿ ನೋಡಿ, ಅಯ್ಯೋ ಚಿನ್ನ, ಅಯ್ಯೋ ನಾನು ಬಂಗಾರ ಅಂತ ಹೇಳ್ತೀವಲ್ಲ, ಅದೇ ಥರ ವಜ್ರ, ಚಿನ್ನ ಬೆಳ್ಳಿ ಅದಕ್ಕಿಂತ ಮುಖ್ಯವಾದ್ದು ಬಂಗಾರಕ್ಕಿಂತ ಈ ವಜ್ರ. ಅಂದರೆ ವಜ್ರ ಅಂದರೆ ಗಟ್ಟಿ. ಈ ವಜ್ರಾಸನ ಮಾಡೋದ್ರಿಂದ ನೋಡಿ ಈ ಥರ ಜ್ಞಾನ ಮುದ್ರೆಯಲ್ಲಿದ್ದಾರೆ. ಕಾಲುಗಳ ಹಿಂದೆ ನೋಡಿ ಈ ಥರ ಇದೆ ಕಾಲುಗಳು, ಪೂರ್ಣ ದೇಹ ಪಾದದ ಮೇಲಿರುತ್ತೆ. ಆದ್ರಿಂದ ಪೆಡುಸುತನ, ಕಾಲಿನ ಪೆಡುಸುತನ, ಆ್ಯಂಕಲ್ ಜಾಯಿಂಟ್ಸ್ ಅಂತೀವಿ ಈ ಪೋರ್ಷನ್ಗೆ, ಇದು ನೋವು ಬರೋದಿಲ್ಲ. ಗಿಣ್ಣು ಗಿಣ್ಣು ಈ ಪೋರ್ಷನ್ನು. ಮತ್ತು ಪಾದಗಳ ನೋವು ಬರೋದಿಲ್ಲ. ಬಹಳ ಜನಕ್ಕೆ ಪಾದ ನೋವು ಬರುತ್ತೆ. ಅದು ಹಾಸ್ಪಿಟ್ಲ್ ಬರ್ತಾರೆ, ಸಾರ್ ಕಾಲು ಹಿಡ್ಕೊಂಡ್ಬಿಟ್ಟಿದೆ, ನೋವ್ತಾ ಇದೆ ಅಲ್ಲಿ ಅಂತ ಬರ್ತಾರೆ. ಅದಕ್ಕೆ ನೂರಾರು ರೂಪಾಯಿ ಸಾವಿರಾರು ರೂಪಾಯಿ ಖರ್ಚು ಈ ಕಾಲದಲ್ಲಿ ಹಾಸ್ಪಿಟ್ಲಿಗೆ ಹೋದರೆ. ಈ ಆಸನ ಮಾಡೋದ್ರಿಂದ ಪೆಡುಸುತನ ಮುಖ್ಯವಾಗಿ ಹೋಗುತ್ತೆ, ಕಾಲಿನ ಪೆಡುಸುತನ. ಮತ್ತು ಕೈ ನೇರವಾಗಿ ಸ್ವಲ್ಪ ಹೊತ್ತು ಇಟ್ಕೊಂಡ್ರೆ ಕೈಗಳ ಪೆಡುಸುತನನೂ ಹೋಗುತ್ತೆ, ಸ್ಟಿಫ್ನೆಸ್, ಜಡತ್ವ ಅಂತ ಹೇಳ್ತೀವಲ್ಲ ಅದೆಲ್ಲ. ಮತ್ತು ಭುಜ ನೋಡಿ ಅಲರ್ಟ್ ಆಗಿದೆ. ಈ ಭುಜ ಸಮವಾಗಿರೋದ್ರಿಂದ ಅನೇಕ ರೋಗಗಳು ಬರೋದಿಲ್ಲ ಭುಜಕ್ಕೆ ಸಂಬಂಧ. ಮತ್ತು ರಕ್ತ ಪರಿಚಲನೆ ಚೆನ್ನಾಗಾಗಬೇಕು, ಅದು ಸರ್ಕ್ಯುಲೇಟರಿ ಸಿಸ್ಟಮ್, ವ್ಯಾಸ್ಕ್ಯುಲರ್ ಸಿಸ್ಟಮ್ ಅಂತಾನೂ ಕರೀತಾರೆ. ಆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ ಈ ಆಸನ ಮಾಡೋದ್ರಿಂದ. ಎಲ್ಲದಕ್ಕಿಂತ ಮುಖ್ಯ ಸರ್ಕ್ಯುಲೇಟರಿ ಸಿಸ್ಟಮ್ ಅಂದರೆ ರಕ್ತ ಪರಿಚಲನಾ ಅಂಗಗಳೆಲ್ಲ ಕೆಲಸ ಮಾಡಬೇಕು ಸರಿಯಾಗಿ. ಈ ಆಸನ ಮಾಡೋದ್ರಿಂದ ಅದು ರಕ್ತ ಪರಿಚಲನೆ ಚೆನ್ನಾಗಾಗುತ್ತೆ, ವಜ್ರದೇಹ ಥರ ಆಗುತ್ತೆ ಈ ಆಸನ ಮಾಡೋದ್ರಿಂದ. ಆದರೆ ಬಹಳ ಹೊತ್ತು ಕುಳಿತುಕೊಳ್ಳೋಕ್ಕಾಗೋದಿಲ್ಲ ಈ ಆಸನದಲ್ಲಿ. ಏನು ಐದು ನಿಮಿಷ, ಹತ್ತು ನಿಮಿಷ, ಕಾಲು ಗಂಟೆ, ಅರ್ಧ ಗಂಟೆ ಮಾಡ್ಬೋದು ಅಂತ ಕೆಲವರು ಹೇಳ್ತಾರೆ. ಬೇಡ, ನನ್ನ ಪ್ರಕಾರ, ನನ್ನ ಅನುಭವದ ಪ್ರಕಾರ ಕೇವಲ ಮೂರು ನಿಮಿಷ ಮಾಡಿದ್ರೆ ಸಾಕು, ಆರೋಗ್ಯವಾಗಿ ಲವಲವಿಕೆಯಿಂದ ಇರ್ಬೋದು. ನಾನು ಹೇಳಿದಾಗೆ ಅನೇಕ ಉಪಯೋಗಗಳು ಉಂಟು ಇದರಲ್ಲಿ. ಪೆಡ್ಸುತನ ಎಲ್ಲ ಹೋಗುತ್ತೆ, ಸ್ಟಿಫ್ನೆಸ್ ಹೋಗುತ್ತೆ, ಜಡತ್ವ ಹೋಗುತ್ತೆ, ಮೃದುತ್ವ ಬರುತ್ತೆ. ವಜ್ರದೇಹ ಥರ, ಅದಕ್ಕೆ ವಜ್ರ ಆಸನ ಅಂತ ಇದಕ್ಕೆ ಕರೀತಾರೆ. ಪ್ರಧಾನ ನಾಡಿ ಇರುತ್ತೆ, ವಜ್ರನಾಡಿ ಅಂತ ಕರಿತೀವಿ ಅದನ್ನು, ಪ್ರಧಾನವಾದ ನಾಡಿಗೆ. ಅದು ನಾಡಿಗೂ ಚುರುಕುಗೊಳ್ಳೋದ್ರಿಂದ ಅನೇಕ ರೋಗಗಳು ಬರುವುದಿಲ್ಲ. ಇದರ ಹೆಸರು ವಜ್ರಾಸನ. ಧ್ಯಾನಕ್ಕೆ ಸಂಬಂಧಪಟ್ಟ ಆಸನನೂ ಕೂಡ ಇದು. ನೆಕ್ಸ್ಟ್ ಮಾಡುವ ಆಸನ ತೋಲಾಸನ, ಹ್ಯಾಂಡ್ ಬ್ಯಾಲೆನ್ಸ್, ಕೈಗಳ ಸಹಾಯದಿಂದ ಮಾಡುವ ಆಸನ.
ಪದ್ಮಾಸನ ಸ್ಥಿತಿಗೆ ಬರಬೇಕು. ಲೋಟಸ್ ಪಾಸ್. ಸರಳವಾದ ಆಸನಗಳು, ಯಾರು ಬೇಕಾದ್ರೂ ಮಾಡ್ಬೋದು. ನಾನು ಹಿಂದಿನ ಎಪಿಸೋಡ್ ಮಾಡಿದಾಗೆ ಕಷ್ಟಕರವಾದ ಆಸನ ಏನೂ ಅಲ್ಲ ಇದು. ಆದರೆ ಮೊದಲು ತುಂಬ ದಪ್ಪಕ್ಕಿರ್ತಾರೆ, ಅವರಿಗೆ ಸ್ವಲ್ಪ ಕಷ್ಟ. ಅವರು ಸುಖಾಸನದಿಂದ ಪದ್ಮಾಸನಕ್ಕೆ ಬರಬೇಕು. ಈಗ ಕೈಗಳನ್ನು ಹಸ್ತನ ಊರಿ ಶರೀರವನ್ನು ಮೇಲೆ ಲಿಫ್ಟ್ the body, ಶರೀರ ಎತ್ತಬೇಕು ಮೇಲಕ್ಕೆ, ಅಪ್ ಅಪ್ ಅಪ್. ನೋಡಿ, ಈ ಆಸನ ಮಾಡೋದ್ರಿಂದ ಕೈಗಳು ಬಲ ಬರುತ್ತೆ. ಎಷ್ಟೋ ಜನಕ್ಕೆ ಸಾರ್ ಭುಜ ನೋವುತ್ತೆ, ಸಾರ್ ಕೈ ನೋವುತ್ತೆ ಅಂದರೆ ದಪ್ಪ ಎಂಬತ್ತು ಕೆ ಜಿ, ತೊಂಬತ್ತು ಕೆ ಜಿ, ನೂರು ಕೆ ಜಿ ಇರ್ತಾರೆ, ಶಕ್ತಿ ಮಾತ್ರ ಇರೋದಿಲ್ಲ. ಆದರೆ ಈ ಆಸನ ಮಾಡೋದ್ರಿಂದ ಶಕ್ತಿ ಬರುತ್ತೆ. ಶಕ್ತಿ ಇಂಪಾರ್ಟೆಂಟು. ಬರೀ ದಪ್ಪಕ್ಕೆ ನೂರು ಕೆ ಜಿ ಇನ್ನೂರು ಇರೋದಲ್ಲ ಅದು, ಶಕ್ತಿ ಇರ್ಬೇಕು ಯಾವಾಗಲೂ ಕೂಡ. ನೋಡಿ, ಈ ಆಸನ ಮಾಡೋದ್ರಿಂದ ತೋಲಾಸನ, ಇಡೀ ಬಾಡಿ ಎತ್ತಿ ಮೇಲಕ್ಕೆ ಕೈಗಳ ಸಹಾಯದಿಂದ. ಮತ್ತೊಂದು ಸರಿ ಮಾಡಿ ನೋಡೋಣ, ಎಲ್ಲರೂ ಮಾಡಲಿ, ಕಲೀರಿ ಕಲೀರಿ, ಕಲಿಯುಗದಲ್ಲಿ ಕಲಿತಾನೆ ಇರಬೇಕು. One two three four five six seven eight nine ten. Good. ಕೈಗಳಿಗೆ ಶಕ್ತಿ ಬರುತ್ತೆ. ಕೈಗೆ ಶಕ್ತಿ ಇಂಪಾರ್ಟೆಂಟು. ಜೀರ್ಣಶಕ್ತಿನೂ ಚೆನ್ನಾಗಾಗುತ್ತೆ ಈ ಆಸನ ಮಾಡೋದ್ರಿಂದ, ಭುಜದ ನೋವಾಗುತ್ತೆ ಈ ಆಸನ ಮಾಡೋದ್ರಿಂದ. ಇಷ್ಟೆಲ್ಲ ಬೆನಿಫಿಟ್ ಯಾಕೆ ಮಾಡಬಾರ್ದು? ಕಲಿಯೋಣ ಎಲ್ಲರೂ, ಕಲಿಯುಗದಲ್ಲಿ ಕಲಿತಾನೆ ಇರ್ಬೇಕು. ನಿಧಾನವಾಗಿ ಬಿಡಬೇಕು, ನಿಧಾನವಾಗಿ ಬಿಡಬೇಕು. ನೆಕ್ಸ್ಟ್ ಮಾಡುವ ಆಸನ ಜಾನು ಶೀರ್ಷಾಸನ. ಜಾನು ಶೀರ್ಷ ಆಸನ. ಜಾನು ಅಂತಂದರೆ ಈ ಮಂಡಿಯ ಪೋರ್ಷನ್ ಇರುತ್ತಲ್ಲ, ಇದಕ್ಕೆ ಜಾನು ಅಂತ ಕರಿತೀವಿ. ಶೀರ್ಷ ಅಂದರೆ ತಲೆ, ತಲೆಯನ್ನು ಮಂಡಿಗೆ ಮುಟ್ಟಿಸುವಂಥ ಆಸನ, ಮುಂಬಾಗುವ ಆಸನ, ಮುಂಬಾಗುವ ಆಸನ. ನೋಡಿ, ಈ ಆಸನ ಮಾಡೋದ್ರಿಂದ ಮಂಡಿಗೆ ಸಂಬಂಧಪಟ್ಟ ಕಾಯಿಲೆಗಳು ಬರೋದಿಲ್ಲ. ಕೆಲವಂತ ಅಯ್ಯೋ ಮಂಡಿ ನೋವು ಮಂಡಿ ನೋವು ಅಂತಿರ್ತಾರೆ, ಅದು ಬರೋದಿಲ್ಲ. ನೋಡಿ, ಈ ಥರ ಮುಂಭಾಗ ಪೂರ ಮುಂಭಾಗದಿಂದ ಬೆನ್ನು ನೋವು ಬರೋದಿಲ್ಲ ವಯಸ್ಸಾದರೂ ಕೂಡ. ಅನೇಕ ಜನಕ್ಕೆ ಬೆನ್ನೋವು, ಅಯ್ಯೋ ಒಂದು ನಲ್ವತ್ತು ವರ್ಷ ಆಗಿರಲ್ಲ, ಯೋ ಸಾರ್ ಬೆನ್ನೋವು, ಯೋ ಸಾರ್ ಸೊಂಟ ನೋವು ಅಂತ ಬರ್ತಾರೆ ನಮ್ಮ ಹತ್ರ ಎಲ್ಲ. ಈ ಆಸನ ಮಾಡೋದ್ರಿಂದ ಬೆನ್ನೋವು ಸೊಂಟ ನೋವು ಬರೋದಿಲ್ಲ ಮತ್ತು ಮಂಡಿ ನೋವು ಬರೋದಿಲ್ಲ. ಈ ಆಸನ ಮಾಡೋದ್ರಿಂದ ಕಾಲಿನ ಪಿಡಿಸುತನ, ಕೈಗಳ ಪಿಡಿಸುತನ, ಸ್ಟಿಫ್ನೆಸ್ಸು, ಜಡತ್ವ ಹೋಗುತ್ತೆ ಈ ಆಸನ ಮಾಡುವುದರಿಂದ. ಒಂದೇ ಕಡೆ ಮಾಡಬಾರ್ದು, ಮತ್ತೊಂದು ಕಡೆನೂ ಮಾಡಿ ತೋರಿಸ್ತಾರೆ ನೋಡಿ, ಮತ್ತೊಂದು ಕಡೆನೂ ಮಾಡಬೇಕು. Janu Shirshasana, touching the head to the knee. ಇದು ಜಾನು ಶೀರ್ಷಾಸನ. ಆಗಲೇ ಹೇಳ್ದಾಗೆ ನಾನು ಮಂಡಿ ನೋವು, ಕಾಲಿನ ಪೆಡಿಸುತನ, ಬೆನ್ನು ನೋವು, ಭುಜದ ನೋವು, ಕೈಗಳ ನೋವು ಇವೆಲ್ಲ ಪರಿಹಾರ ಆಗುತ್ತೆ ಸರಿಯಾಗಿ ಮಾಡಿದರೆ. ನೆಕ್ಸ್ಟ್ ಮುಂದೆ ಮಾಡುವ ಆಸನ ಸುಪ್ತ ಯೋಗ ದಂಡಾಸನ. ಸುಪ್ತ ಯೋಗ ದಂಡಾಸನ.
ನೋಡಿ, ಕಾಲುಗಳ ಬೆರಳು ಹಿಡ್ಕೋಬೇಕು, ಹೆಬ್ಬೆರಳನ್ನ ಆ ಕೈಯಿಂದ. ಈ ಪಾದನ ಮೊಣಕೈಯಿಂದ ಸ್ವಲ್ಪ ಮೇಲೆ ಇಡಬೇಕು, ತೋಳ ಹತ್ರ ಇಡಬೇಕು. ಕೈಗಳನ್ನು ಬಳಸಿ ಆ ಜಾಗದಲ್ಲಿ ಹಿಡ್ಕೋಬೇಕು, ತೊಡೆ ಹತ್ರ ಇಟ್ಕೋಬೇಕು, ಪರವಾಗಿಲ್ಲ. ಸ್ವಲ್ಪ ಹೊತ್ತು ಹಾಗೆ ಇರಬೇಕು. ಇದು ಸುಪ್ತ ಯೋಗ ದಂಡಾಸನ. ಸುಪ್ತ ಯೋಗ ದಂಡಾಸನ. ಈ ಆಸನ ಮಾಡೋದ್ರಿಂದ ಏನಪ್ಪ ಬೆನಿಫಿಟು, ಉಪಯೋಗ ಅಂತಂದರೆ, ನೋಡಿ, ಕಾಲನ್ನ ಕೊಂಡಾಗೆ ಚಾಚಬೇಕು, ಇದನ್ನು ಪೆಡಸುತನ ಹೋಗುತ್ತೆ. ನೋಡಿ, ಕೈಗಳನ್ನು ಹಿಂದಿಂದ ಬಳಸಬೇಕು, ಭುಜದ ನೋವಾಗುತ್ತೆ, ಕೈನ ಪೆಡಸುತನ ಹೋಗುತ್ತೆ. ಬೆನ್ನು ನೋಡಿ, ಬೆನ್ನು ಈ ಥರ ಮುಂದೆ ಬಾಗಬೇಕು, ಬೆನ್ನು ನೋವು ಬರೋದಿಲ್ಲ ವಯಸ್ಸಾದರೂ ಕೂಡ. ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ. ಯಾವುದೇ ಮುಂದೆ ಬಗ್ಗಿದ್ದು ಹೊಟ್ಟೆ ಹಿಂದಕ್ಕೆ ಹೋಗೋದಾಗುತ್ತಲ್ಲ, ಜೀರ್ಣಶಕ್ತಿ ಬರುತ್ತೆ. ಇಷ್ಟೊಂದೆಲ್ಲ ಅನುಕೂಲ ಉಂಟು ಸರಿಯಾಗಿ ಮಾಡಿದರೆ. ನೆಕ್ಸ್ಟ್ ಮಾಡುವ ಆಸನ ಚಕ್ರಾಸನ. ಚಕ್ರಾಸನ, ವೀಲ್ ಪಾಸ್. ನೋಡಿ, ಚಕ್ರ ಒಂದು ಅರ್ಧ ಚಕ್ರ ಕಾಣುತ್ತಲ್ಲ, ಇದನ್ನು ಚಕ್ರಾಸನ ಅಂತಾನು ಕರಿತೀವಿ. ಚಕ್ರಾಸನ, ಚಕ್ರಾಸನ. ಈ ಆಸನ ಮಾಡೋದ್ರಿಂದ ನೋಡಿ, ಬೆನ್ನು, ಹೊಟ್ಟೆ, ಪಾದಗಳು ನೋಡಿ ಚಕ್ರದ ಬೆಂಡಾಗಿ. ಈ ಆಸನ ಮಾಡೋದ್ರಿಂದ ಹೊಟ್ಟೆ ನೋವು ಬರೋದಿಲ್ಲ, ಗ್ಯಾಸ್ಟ್ರಿಕ್ ಟ್ರಬಲ್ ಬರೋದಿಲ್ಲ, ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ, ಮಂಡಿ ನೋವು ಬರೋದಿಲ್ಲ, ಪೆಡಸುತನ ಹೋಗುತ್ತೆ, ಕೈಗಳು ಬಲ ಬರುತ್ತೆ, ಕತ್ತಿನ ಒಳಗಡೆ ಆಗ್ತೀವಲ್ಲ ಕತ್ತು ನೋವು ಸಹ ಬರೋದಿಲ್ಲ. ಏನು ಥೈರಾಯ್ಡ್ ಟ್ರಬಲ್, ಥೈರಾಯ್ಡ್ ಗ್ಲ್ಯಾಂಡ್ ಅದು ಆಕ್ಟಿವೇಟ್ ಚುರುಕುಗೊಳ್ಳುತ್ತದೆ ಅದು. ಇಷ್ಟೊಂದೆಲ್ಲ ಅನುಕೂಲ ಉಂಟು ಚಕ್ರಾಸನ ಮಾಡುವುದರಿಂದ. ಮುಂದೆ ಮಾಡುವ ಆಸನ ಧನುರಾಸನ, bow pose, B O W, bow pose. ಬಿಲ್ಲನ್ನು ಹೋಲುವ ಆಸನ. ಈ ಥರ ಪಾದದ ಈ ಥರ ಇಟ್ಕೋಬೇಕು. ಈ ಕಡೆ ಆ್ಯಂಕಲ್ ಜಾಯಿಂಟ್ಸ್ ಮೇಲೆ ನೋಡಬೇಕು. ನೋಡಿ, ಬೆನ್ನು ಬಿಲ್ಲು ಥರ ಇರುತ್ತೆ ಬಿಲ್ಲು. ಈ ಆಸನ ಮಾಡೋದ್ರಿಂದ ಹೊಟ್ಟೆ ನೋವು ಬರೋದಿಲ್ಲ, ಗ್ಯಾಸ್ಟ್ರಿಕ್ ಟ್ರಬಲ್ ಬರೋದಿಲ್ಲ, ಬೆನ್ನು ಬರೋದಿಲ್ಲ, ಸೊಂಟ ನೋವು ಬರೋದಿಲ್ಲ, ಕಾಲಿನ ಪೆಡಸುತನ ಹೋಗುತ್ತೆ, ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ ಈ ಆಸನ ಮಾಡೋದ್ರಿಂದ. ಮತ್ತು ವಿಸರ್ಜನಾಂಗ ಕ್ರಿಯೆ ಕೂಡ ಚುರುಕುಗೊಳ್ಳುತ್ತದೆ. ಯಾವ ಸಮಸ್ಯೆಯೂ ಬರುವುದಿಲ್ಲ ಸರಿಯಾಗಿ ಮಾಡಿದರೆ. ಆಸನದ ಹೆಸರು ಧನುರಾಸನ, ಬೋ ಪೋಶ್ಚರ್. ನೆಕ್ಸ್ಟ್ ಮಾಡುವ ಆಸನ ಉಷ್ಟ್ರಾಸನ. ಉಷ್ಟ್ರಾಸನ, ಬ್ಯಾಕ್ ಬೆಂಡಿಂಗ್ ಪೋಸ್, ಹಿಂಬಾಗುವ ಆಸನ.
ಆ ಥರ ಪಾದದ ಹತ್ರ ಹಸ್ತ ಬರಬೇಕು. ಎರಡು ಪಾದಗಳ ಹತ್ರ ಹಸ್ತ ಈ ಥರ ಬರಬೇಕು. ಸೊಂಟ ಮುಂದೆ ಪುಷ್ ಮಾಡಬೇಕು, ಹಿಂದೆ ನೋಡಬೇಕು. ಇದು ಉಷ್ಟ್ರಾಸನ ಅಂತ ಕರಿತೀವಿ. ಈ ಆಸನ ಮಾಡೋದ್ರಿಂದ ಥೈರಾಯ್ಡ್ ಗ್ಲ್ಯಾಂಡ್ ಆಕ್ಟಿವೇಟ್ ಆಗುತ್ತೆ. ವಯಸ್ಸಾದರೂ ಕೂಡ ಗೂನು ಬೆನ್ನು ಬರುವುದಿಲ್ಲ. ಸಾಮಾನ್ಯ ವಯಸ್ಸಾದವರು ಈ ಥರ ನಡೆದ ಒಂದು ಇಪ್ಪತ್ತು ಎಂಬತ್ತು ವರ್ಷ ಆಗಿ ತೊಂಬತ್ತು ವರ್ಷ ಆದವರು. ಮತ್ತು ಥೈರಾಯ್ಡ್ ಗ್ಲ್ಯಾಂಡ್ ಆಕ್ಟಿವೇಟ್ ಆಗುತ್ತೆ, ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ. ಅನೇಕ ಆಸನಗಳಿಂದ ಜೀರ್ಣಶಕ್ತಿ ಚೆನ್ನಾಗಿ ಬರುತ್ತೆ. ಆದ್ದರಿಂದ ಈ ಆಸನ ಮಾಡೋದ್ರಿಂದ ಇಷ್ಟೊಂದೆಲ್ಲ ಅನುಕೂಲ ಉಂಟು. ಈ ಆಸನದ ಹೆಸರು ಉಷ್ಟ್ರಾಸನ. ಉಷ್ಟ್ರಾಸನ. ಮುಂದೆ ಮಾಡುವ ಆಸನ ಮತ್ಸ್ಯಾಸನ, ಫಿಶ್ ಪೋಶ್ಚರ್, ಮತ್ಸ್ಯ ಆಸನ. ತೊಡೆಯನ್ನು ನೆಲಕ್ಕೆ, ಕತ್ತು ಹಿಂಭಾಗ, ಬೆನ್ನತ್ರ ಸಾಕಷ್ಟು ಗ್ಯಾಪ್ ಇರಬೇಕು. ಸ್ವಲ್ಪ ಕಾಲ ಹಾಗೆ ಇರಬೇಕು. ಈ ಆಸನ ಮಾಡೋದ್ರಿಂದ ಥೈರಾಯ್ಡ್, ಪ್ಯಾರಾಥೈರಾಯ್ಡ್, ಥೈಮಸ್ ಈಗೇನು ರಸಗ್ರಂಥಿಗಳಿರುತ್ತೆ ಇದೆಲ್ಲ ಚುರುಕುಗೊಳ್ಳುತ್ತೆ ಈ ಆಸನ ಮಾಡೋದ್ರಿಂದ. ಮತ್ತು ಬೆನ್ನು, ಸೊಂಟ ಇದಕ್ಕೆ ಸಂಬಂಧಪಟ್ಟ ತೊಂದರೆ ಮುಂದಕ್ಕೆ ಬರೋದಿಲ್ಲ. ಮತ್ತು ಪಾದಗಳು, ತೊಡೆಗೆ ಈ ಸಂಬಂಧಪಟ್ಟ ತೊಂದರೆಗಳು ಅಥವಾ ಪೇಯ್ನ್, ನೋವುಗಳು ಈ ಆಸನ ಮಾಡೋದ್ರಿಂದ ಬರುವುದಿಲ್ಲ. ಇಷ್ಟೊಂದೆಲ್ಲ ಅನುಕೂಲ ಉಂಟು ಸರಿಯಾಗಿ ಮಾಡಿದರೆ. ಇದು ಅದರಲ್ಲಿ ಸ್ವಲ್ಪ ವೇರಿಯೇಷನು, ಮುಂದುವರೆದ ಭಾಗ ನೋಡಿದರೆ ಹಿಂದೆ ಮುಂದೆ ಹೋಗೋದ್ರಿಂದ ಇಡೀ ಬೆನ್ನು, ತೊಡೆಗಳು, ಕೈಗಳು, ಸೊಂಟ ಇವೆಲ್ಲ ಚುರುಕುಗೊಳ್ತವೆ. ತೊಂದರೆ ಬರೋದಿಲ್ಲ, ಮುಂದೆ ನೋವು ಬರೋದಿಲ್ಲ. ಸಾಮಾನ್ಯ ವಯಸ್ಸಾದವ್ರು ನೋಡಿ ಅರವತ್ತು ಎಪ್ಪತ್ತು ಎಂಬತ್ತು, ಯೋ ಸೊಂಟ ನೋವು, ಯೋ ಬೆನ್ನೋವು ಅಂತ ಹೇಳ್ತಿರ್ತಾರಲ್ವ, ಅವೆಲ್ಲ ಬರೋದಿಲ್ಲ ಸರಿಯಾಗಿ ಮಾಡಿದರೆ ಈ ಆಸನ ಮತ್ಸ್ಯಾಸನ ಆಸನ, ಮತ್ಸ್ಯಾಸನ ಫೇಸ್ ಪೋಶ್ಚರ್. ಮುಂದೆ ಮಾಡುವ ಆಸನ ಆಕರ್ಣ ಧನುರಾಸನ. ಧನುರಾಸನದೇ ವೇರಿಯೇಷನ್ನು, ಸ್ವಲ್ಪ ಬದಲಾವಣೆ. ಒಂದು ಕೈನ ಈ ಥರ ಇಟ್ಕೊಳ್ಳಿ ಹೆಬ್ಬೆರಳನ್ನ, ಇನ್ನೊಂದು ಕಾಲು ಹೆಬ್ಬೆರಳು ಆ ಥರ ಇಟ್ಕೊಳ್ಳಿ. ನೀರು ಕಿವಿ ಹತ್ರ ಬರಬೇಕು, ಮುಂದೆ ನೋಡ್ತಾ ಇರಬೇಕು, ಸ್ವಲ್ಪ ಹೊತ್ತು ಹಾಗೆ ಇರಬೇಕು. ನೋಡಿ, ಕೈಗಳು, ಕಾಲುಗಳು, ತೊಡೆ, ಭುಜ, ಕತ್ತು ಇಷ್ಟೊಂದೆಲ್ಲ ಕೂಡ ಚುರುಕುಗೊಳ್ತದೆ ಈ ಆಸನ ಮಾಡೋದ್ರಿಂದ. ಮೊದಲು ಮೊದಲು ನೋವುತ್ತೆ, ಸಹಜ ಅದು. ಬರ್ತಾ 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 ಅಭ್ಯಾಸ ಆಗ್ತಾ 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 ಅದಕ್ಕೆ ಸಂಬಂಧಪಟ್ಟಂಥ ರೋಗಗಳು ಬರುವುದಿಲ್ಲ. ಸ್ಟಿಫ್ನೆಸ್ ಹೊಟ್ಟೋದಾಗ ಸ್ಟ್ರೆಚ್ ಎಳಿಬೇಕು ಎಳಿಬೇಕು ಸ್ಟ್ರೆಚಿಂಗ್. ಮತ್ತೊಂದು ಕಡೆ ಆಕರ್ಣ ಧನುರಾಸನ.
ಬೋ ಪೋಸ್. ಮುಂದೆ ನೋಡ್ತಾ ಇರಬೇಕು, ಗುರಿ ಬಿಲ್ಲು ಬಾಣ ಅಂತೀವಲ್ಲ ಅದು. One two three four five six seven eight nine ten. ಸ್ವಲ್ಪ ಹೊತ್ತಿನ ಸ್ವಲ್ಪ ಕಾಲ ಇರಬೇಕು. ಇಷ್ಟೊಂದೆಲ್ಲ ಅನುಕೂಲ ಉಂಟು. ಈ ಆಕರ್ಣ ಧನುರಾಸನ ಕಾಲನ್ನು ಕಿವಿಯಿಂದವರೆಗೂ ಎಳ್ಕೊಂಡು ಹೋಗ್ತಾ ಹಿಂದೆ ನೋಡ್ತಾ ಇರಬೇಕು. ಆಕರ್ಣ ಬಿಲ್ಲು. ನೆಕ್ಸ್ಟ್ ಮಾಡುವ ಆಸನ ಹಲಾಸನ. Plough pose, P L O U G H, plough pose. ಹಿಂದ್ಕೋಬೇಕು, ಹಾಂ, ಸ್ವಲ್ಪ ಹೊತ್ತು ಹಾಗೆ ಇರಬೇಕು. ಇದು ಹಲಾಸನ. ನೋಡಿ, ಈ ಆಸನ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಟ್ರಬಲು ಹಂಡ್ರೆಡ್ ಪರ್ಸೆಂಟ್ ಬರೋದಿಲ್ಲ. ಗ್ಯಾಸ್ಟ್ರಿಕ್ ಅಂದರೆ ಹೊಟ್ಟೆ ಉರಿ, ಹೊಟ್ಟೆ ಉಬ್ಬರ ಅಂತ ಏನು ಹೇಳ್ತಾರೆ, ಅದೆಲ್ಲ ಬರೋದಿಲ್ಲ. ಗ್ಯಾಸ್ಟ್ರಿಕ್ ಟ್ರಬಲ್ ಬರೋದಿಲ್ಲ. ಯಾವ ಮೆಡಿಸಿನು ತಗೋಬೇಕಾದ್ದೇ ಇಲ್ಲ, ಸರಿಯಾಗಿ ಮಾಡಿದ್ದಾರೆ. ನೋಡಿ, ಕಾಲಿನ ಪೆಡಿಸುತನ, ಕಾಲು ನೀಟಾಗಿ ಚಾಚಬೇಕು, ಸ್ಟ್ರೆಚ್ ಮಾಡು, ಕಾಲಿನ ಪೆಡಿಸುತನ ಬರೋದಿಲ್ಲ. ನೋಡಿ, ಕೈಗಳನ್ನ ಈ ಥರ ಇಟ್ಕೊಂಡಿರ್ತೀವಿ. ಕೈಗಳಿಗೆ ಸಂಬಂಧಪಟ್ಟ, ಭುಜಕ್ಕೆ ಸಂಬಂಧಪಟ್ಟ ನೋವುಗಳು ಮುಂದೆ ಬರುವುದಿಲ್ಲ. ಈ ಆಸನ ಮಾಡಿದ ನಂತರ ಸ್ವಲ್ಪ ಹೊತ್ತು ರಿಲ್ಯಾಕ್ಸ್, ವಿಶ್ರಾಂತಿ ವಿಶ್ರಾಂತಿ ವಿಶ್ರಾಂತಿ. ಈ ವಿಶ್ರಾಂತಿ ಮಾಡೋದ್ರಿಂದ, ರಿಲ್ಯಾಕ್ಸ್ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗ್ತಾ ಇರುತ್ತೆ. ಆಸನ ಮಾಡ್ತಿದ್ವಿ, ಸ್ವಲ್ಪ ತೊಂದರೆ ಆಗುತ್ತೆ, ಆಸನ ಮಾಡೋ ಕಷ್ಟ ಅನಿಸುತ್ತೆ, ಮೈ ಮೈಕೈ ನೋವುತ್ತೆ, ಆಯಾಸ ಪರಿಹಾರ ಆಗುತ್ತೆ. ಆಯಾಸ ಆಗಿರುತ್ತೆ, ಅದು ಪರಿಹಾರ ಆಗುತ್ತೆ. ಈ ಆಸನ ಮಾಡೋ ಬೆರಳು ತುದಿಯಿಂದ ತಲೆಯವರೆಗೂ ಎಲ್ಲೂ ಚಲನೆ ಇರಬಾರ್ದು, ಶವದಂತೆ ಮಲಗಿರಬೇಕು. ಮೃತಾಸನ ಅಂತಲೂ ಕರೀತಾರೆ. ಒಟ್ಟೆ ರಿಲ್ಯಾಕ್ಸೇಷನ್, ವಿಶ್ರಾಂತಿ ವಿಶ್ರಾಂತಿ ವಿಶ್ರಾಂತಿ. Circulation is very very important. ರಕ್ತ ಪರಿಚಲನೆ ಆ ಶರೀರದಲ್ಲಿ ಅತಿ ಮುಖ್ಯ. ಅನೇಕ ರೋಗಗಳು ಬರೋದಿಲ್ಲ, ಹಾರ್ಟ್ ಟ್ರಬಲ್ ಕೂಡ ಬರೋದಿಲ್ಲ ರಕ್ತ ಪರಿಚಲನೆ ಚೆನ್ನಾಗಾದರೆ. ಎಲ್ಲ ಕೊಲೆಸ್ಟ್ರಾಲ್ ಎಲ್ಲ ಸೇರ್ಕೊಂಡ್ಬಿಟ್ಟಿರುತ್ತೆ, ಮೂವ್ಮೆಂಟ್ ಆಗೋದಿಲ್ಲ, ರಕ್ತ ಸರಾಗವಾಗಿ ಪಂಪ್ ಆಗಲ್ಲ. ಅದು ಅನೇಕ ರೋಗ. ಈ ಶವಾಸನ ಹಾಕೋದ್ರಿಂದ ಆ ತೊಂದರೆ ಖಂಡಿತ ಬರುವುದಿಲ್ಲ. ಶವಾಸನ, ರಿಲ್ಯಾಕ್ಸೇಷನ್. ನೆಕ್ಸ್ಟ್ ಮಾಡುವ ಆಸನ, ನಿಧಾನವಾಗಿ ಎಡಗಾಲನ್ನು ಮಡಿಚಿ, ಬಲಹಸ್ತ ಹಿಂದೆ ಚಾಚಿ, ಎಡಹಸ್ತ ಹೊಟ್ಟೆಯ ಮೇಲಿಟ್ಟು ಬಲಮಗ್ಗಲಿಗೆ ನಿಧಾನವಾಗಿ ಹೊರಳಿ, ನಿಧಾನವಾಗಿ ಮೇಲೇಳುವುದು. ಯಾವಾಗಲಾದ್ರೂ ಎದ್ದು ಎದ್ದೇಳ್ಬೇಕಾರೆ ಇದೇ ಥರ ನಿಧಾನವಾಗಿ ಎದ್ದೇಳಬೇಕು. ಬೇಗ ಬೇಗ ಎದ್ದು ಬಿಟ್ರೆ ಎಷ್ಟೋ ಜನಕ್ಕೆ ಎದೆಯ ನೋವು ಬರೋಕ್ಕೆ ಶುರುವಾಗುತ್ತೆ, ಹಾರ್ಟ್ ಟ್ರಬಲ್ ಬರೋಕ್ಕೆ ಶುರುವಾಗುತ್ತೆ. ಆದ್ದರಿಂದ ನಿಧಾನವಾಗಿ ಬಲಮಗ್ಗಲಿಗೆ ನಿಧಾನವಾಗಿ ಎದ್ದೇಳಬೇಕು. ಮುಂದೆ ಮಾಡುವ ಆಸನ ಏಕಪಾದ ಚಕ್ರಾಸನ. ಏಕಪಾದ ಚಕ್ರಾಸನ. ಚಕ್ರಾಸನ ಒಂದು ಪಾದನ ನೇರ ಮಾಡುವುದು, ಸ್ಟ್ರೈಟ್ ಮಾಡುವುದು, ಸ್ಟ್ರೆಚಿಂಗ್ ಒನ್ ಲೆಗ್.
After doing chakrasana, chakrasana ಮಾಡಿದ ನಂತರ ಒಂದು ಕಾಲನ್ನು ನೇರ ಮಾಡುವುದು. One two three four five six seven eight nine ten, release. Chakrasana ಮಾಡುವಾಗ ಏನು ಬೆನಿಫಿಟ್ ಉಪಯೋಗ ಇದೆಯೋ ಅವೆಲ್ಲದರ ಉಪಯೋಗದ ಜೊತೆಗೆ ಕಾಲನ್ನು ನೇರ ಮಾಡೋದ್ರಿಂದ ಕಾಲಿಗೆ ಸಂಬಂಧಪಟ್ಟ ತೊಂದರೆಗಳು ಬರುವುದಿಲ್ಲ. ಪೆಡುಸುತನ, ಜೋಮ್ ಹಿಡ್ಕೊಳ್ಳುತ್ತೆ ಕೆಲವರಿಗೆ. ಮೂವತ್ತು ವರ್ಷ ಆಗಿರೋದೇ ಇಲ್ಲ, ಆಗಲೇ ಆಗಲೇ ಕಾಲೆಲ್ಲ ಜೋಮ್. ಈ ಆಸನ ಮಾಡೋದ್ರಿಂದ ಮೂವತ್ತೇನು ಎಂಬತ್ತೊಂಬತ್ತು ನೂರು ವರ್ಷ ಇದ್ರೂ ಕೂಡ ಜೋಮ್ ಹಿಡ್ಕೊಳ್ಳೋದಿಲ್ಲ. ಈ ಆಸನ ಮಾಡೋದ್ರಿಂದ ಪಿಡುಸುತನ ಎಲ್ಲ ಹೋಗುತ್ತೆ ಕಾಲು ನೇರ ಮಾಡೋದ್ರಿಂದ. ಈ ಆಸನದ ಹೆಸರು ಏಕಪಾದ ಚಕ್ರಾಸನ. ಈಗ ಮಾಡಿದಂಥ ಆಸನದ ಹೆಸರು. ಮುಂದೆ ಮಾಡುವ ಆಸನ ಬದ್ಧ ಕೋನಾಸನ. One two three four five six seven eight nine ten, release. ಈ ಆಸನ ಮಾಡೋದ್ರಿಂದ ಬದ್ಧ ಕೋನ ಅಂದರೆ ಕಾಲುಗಳನ್ನ ಮಡಚಿ ಹಿಡಿದು ಸ್ತ್ರೀಯರಿಗೆ ಬಹಳ ಅನುಕೂಲ ಈ ಆಸನ ಮಾಡೋದ್ರಿಂದ. ಈಸಿಯಾಗಿ ಡೆಲಿವರಿ ಆಗುತ್ತಂತೆ ಈ ಆಸನ ಮಾಡೋದ್ರಿಂದ. ಮತ್ತು ಮೋಷನ್ ಚೆನ್ನಾಗಾಗುತ್ತೆ ಈ ಆಸನ ಮಾಡೋದ್ರಿಂದ ಯಾರಿಗಾದರೂ ಕೂಡ ಆ ತೊಂದರೆ ಬರೋದೇ ಇಲ್ಲ. Excretory system will be activated. ವಿಸರ್ಜನಾಂಗ ಕ್ರಿಯೆ ಚುರುಕುಗೊಳ್ಳುತ್ತದೆ ಈ ಆಸನ ಮಾಡೋದ್ರಿಂದ. ಮತ್ತು ಕಾಲಿನ ಪೆಡಿಸುತನ ಹೋಗೇ ಹೋಗುತ್ತೆ, ಬೆನ್ನು ಹೋಗುತ್ತೆ ಈ ಆಸನ ಮಾಡೋದ್ರಿಂದ. ಜೀರ್ಣಶಕ್ತಿನೂ ಚೆನ್ನಾಗಾಗುತ್ತೆ. ಇಷ್ಟೊಂದೆಲ್ಲ ಅನುಕೂಲ ಉಂಟು ಬದ್ಧ ಕೋನಾಸನ ಮಾಡಿದ್ರಿಂದ. ನೆಕ್ಸ್ಟ್ ಮಾಡುವ ಆಸನ ಸರ್ವ ಅಂಗ ಆಸನ. ಎಲ್ಲ ಅಂಗಾಂಗಗಳಿಗೂ ಉಪಯೋಗವಂತ ಆಸನ ಸರ್ವ ಅಂಗ ಆಸನ, ಸರ್ವಾಂಗಾಸನ. ಮದರ್ ಆಫ್ ಆಸನ ಅಂತಾನೂ ಕರೀತಾರೆ. ಅನೇಕ ಆಸನಗಳುಂಟು. ಅದರಲ್ಲಿ ಕಿಂಗ್ ಆಫ್ ಆಸನ ಅಂದರೆ ಶಿರಸಾಸನ, ಎರಡನೇದು ಮದರ್ ಆಫ್ ಆಸನ, ಎರಡನೇ ಪ್ರಮುಖವಾದ ಆಸನ ಸರ್ವ ಅಂಗ ಆಸನ, ಸರ್ವಾಂಗಾಸನ. ಕಾಲುಗಳನ್ನು ನೇರ ಮಾಡಿ, ಗಲ್ಲ ಎದೆಗೆ ಒತ್ತಿರಲಿ, ಶೇಕ್ ಮಾಡಬಾರ್ದು, ಚಲಿಸಬಾರದು. One two three four five six seven eight nine ten. Padmasana ಸರ್ವಾಂಗಾಸನದಲ್ಲಿ ಪದ್ಮಾಸನ. ಈ ಥರ ಪದ್ಮಾಸನ ಹಾಕಿ ಮತ್ತೆ ನೇರ ಮಾಡು, ಮಡಿಸಿದ ಕಾಲುಗಳನ್ನು ನೇರ ಮಾಡಬೇಕು. ಪದ್ಮಾಸನ ಸ್ಥಿತಿಯಲ್ಲಿ ನೇರ ಮಾಡಬೇಕು. ಸ್ವಲ್ಪ ಹೊತ್ತು ಹಾಗೆ ಇರಬೇಕು. ಅದಕ್ಕೆ ನಾವು ಕೌಂಟ್ ಮಾಡೋದು ಎಷ್ಟೊತ್ತು ಗೊತ್ತಾಗಲ್ಲ. One two three four five six seven eight nine ten. ಈ ಆಸನದೊಂದಿಗೆ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀವಿ. ಮೊದಲನೇ ಸ್ಥಿತಿಗೆ ಬರಬೇಕು.
ಈ ಆಸನದ ಉಪಯೋಗ ಅತ್ಯಂತ ಮುಖ್ಯ. ಏನು ಉಪಯೋಗ ಈ ಆಸನ ಮಾಡೋದ್ರಿಂದ ಅಂದರೆ, ನಮ್ಮ ಶರೀರದ ರಸಗ್ರಂಥಿಗಳೆಲ್ಲ ಚುರುಕುಗೊಳ್ಳುತ್ತವೆ. Pituitary, pineal, hypothalamus, thyroid, parathyroid, adrenal, pancreas, prostate, gonads ಇವೆಲ್ಲ ರಸಗ್ರಂಥಿಗಳು ನಮ್ಮ ಶರೀರದಲ್ಲಿ. ಅಷ್ಟೇ ಅಲ್ಲ, ಚಕ್ರಗಳಿರ್ತವೆ. ಚಕ್ರ ಫ್ಲೈ ವೀಲ್ಸ್ ಅಂತ ಕರಿತೀವಿ ಅದು. ಅವು ನಮ್ಮ ಕಣ್ಣು ಕಾಣಿಸಲ್ಲ, ಅವೆಲ್ಲ ಚುರುಕೊಳ್ತವೆ. ಅವೆಲ್ಲ ಕೂಡ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪೂರಕ, ಅನಾಹತ, ವಿಶುದ್ಧ, ಆಜ್ಞಾಚಕ್ರ, ಸಹಸ್ರಾರ ಇವೆಲ್ಲ ಕೂಡ ಶಕ್ತಿಯ ಕೇಂದ್ರಗಳು. ಇವೆಲ್ಲ ಚುರುಕುಗೊಳ್ಳುತ್ತವೆ ಈ ಆಸನ ಮಾಡೋದ್ರಿಂದ. ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ, ನರನಾಡಿಗಳು ಚೈತನ್ಯಪೂರ್ಣವಾಗುತ್ತೆ. ಇವತ್ತಿನ ಸಂಚಿಕೆಯಲ್ಲಿ ಆರೇಳು ಆಸನಗಳನ್ನು ಮಾಡಿದ್ವಿ, ಅದರ ಉಪಯೋಗವನ್ನು ತಿಳ್ಕೊಂಡ್ವಿ. ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಹಲವು ಆಸನಗಳು ತಿಳ್ಕೊಂಡು ಅದರ ಉಪಯೋಗವನ್ನು ತಿಳ್ಕೊಳ್ಳೋಣ. ಇವತ್ತಿಗೆ ಈ ಸಂಚಿಕೆ ಮುಗಿದಿದೆ. ಎಲ್ಲರಿಗೂ ಶರಣು ಶರಣಾರ್ಥಿ.